ಮಕ್ಕಳಲ್ಲಿ ವಿಟಮಿನ್ ಎ ಕಮ್ಮಿ ಆದರೆ, ಕೊರತೆ ಆದರೆ, ವಿಟಮಿನ್ ಎ ಡಿಫಿಷಿಯನ್ಸಿಯಿಂದ ಕೆಲವೊಂದು ಸತಿ ಕಬ್ಗುಡ್ಡೆ ಡ್ರೈ ಆಗಿ ಕಬ್ಗುಡ್ಡೆ ಹೋಲ್ಸ್ ಆಗೋದು ಈ ಥರ ಎಲ್ಲ ಆಗುತ್ತೆ. ಸೊ ವಿಟಮಿನ್ ಎ ಸಪ್ಲಿಮೆಂಟ್ಸು ಮಕ್ಕಳಿಗೆ ಕೊಡಬೇಕು. ಕಾರ್ನಿಯಾ ಆ ರೀತಿ ಅಲ್ಲ, ಬ್ಲಡ್ ಸಪ್ಲೈ ಇಲ್ಲ, ಸೊ ಅವ್ರದ್ದು ರಿಜೆಕ್ಷನ್ ಚಾನ್ಸಸ್ಸು ತೀರಾ ಕಮ್ಮಿ. ಸೊ ಅದಕ್ಕೆ ಸಕ್ಸಸ್ ರೇಟು ಚೆನ್ನಾಗಿದೆ. ಕಾರ್ನಿಯಾದಲ್ಲಿ 6 ಲೇಯರ್ಸ್ ಇರುತ್ತೆ. ಕೊನೆ ಲೇಯರ್ ಏನಾರು ಇಂಜುರಿ ಆಗಿದ್ದರೆ ಆ ಲೇಯರ್ ಮಾತ್ರ ಟ್ರಾನ್ಸ್ಪ್ಲಾಂಟ್ ಮಾಡ್ತೀವಿ. ಕೆಲವೊಬ್ಬರಿಗೆ ಫುಲ್ ಥಿಕ್ನೆಸ್ ಇನ್ವಾಲ್ವ್ ಆಗಿದ್ದರೆ ಪೂರ್ತಿ ಕಬ್ಗುಡ್ಡೆ ಚೇಂಜ್ ಮಾಡ್ತೀವಿ. ವಿಷನ್ನು ಇರೋದಿಲ್ಲ. ನಾವು ಕಾರ್ನಿಯಲ್ transplant ಮಾಡ್ತಿದ್ದೀವಿ ಅಂದರೆ ಅವ್ರಿಗೆ ವಿಷನ್ ತೀರಾ ಕಮ್ಮಿ ಇದೆ ಅಂತ. ಸೊ ಸರ್ಜರಿ ಮಾಡಿದ್ಮೇಲೆ ಆಟೋಮೆಟಿಕ್ಕಾಗಿ ಇಮಿಡಿಯೇಟಾಗಿ ಅವ್ರಿಗೆ ವಿಷನ್ನು ಸುಮಾರಾಗಿ ಮ್ಯಾಕ್ಸಿಮಮ್ ದೃಷ್ಟಿ ಬರುತ್ತೆ. ಯಾಕೆಂದರೆ ಕೆಲವೊಂದು ಸತಿ ಒಂದು ಕಣ್ಣು ಇಬ್ರಿಗೆ ಯೂಸ್ ಮಾಡ್ಬೋದು, ಕೆಲವೊಂದು ಸತಿ ಒಂದು ಕಣ್ಣು ಒಬ್ರಿಗೆ ಯೂಸ್ ಮಾಡ್ಬೋದು. ಅದು ಸೆಲ್ಸ್ ಯಾವ ಥರ ಇದೆ, ಸೆಲ್ಸ್ ಏನಾರ ಚೆನ್ನಾಗಿದ್ದರೆ ಅದನ್ನು ಇಬ್ರಿಗೆ ಯೂಸ್ ಮಾಡ್ಬೋದು. ಒಂದು ಏನೇ ಇಂಜುರಿ ಆದರೆ ಸ್ಟಾರ್ಟಿಂಗಲ್ಲೇ ಬಂದು ಅದಕ್ಕೆ ಟ್ರೀಟ್ಮೆಂಟ್ ತೊಗೊಂಡ್ರೆ. ಎಲ್ಲರಿಗೂ ನಮಸ್ಕಾರ. ನಾನು Dr.Shylaja. ನಾನು Narayana Nethralaya ದಲ್ಲಿ ಕಾರ್ನಿಯಾ ಸ್ಪೆಷಲಿಸ್ಟಾಗಿ ಕೆಲಸ ಮಾಡ್ತಾಯಿದ್ದೀನಿ. cornea donation ಬಂದುಬಿಟ್ಟು ಒಂದು ಯಾರಾದರೂ ಮುಂಚೆನೇ ಪ್ಲೆಜ್ ಮಾಡಿದರೆ, ಅವ್ರಿಗೆ ಇಚ್ಛೆ ಇದ್ದರೆ, ಕಣ್ಣು ದಾನ ಮಾಡ್ತೀನಿ ಅಂತ ಯಾರಿಗಾದ್ರೂ ಇಚ್ಛೆ ಇದ್ದರೆ ಅವರು ಪ್ಲೆಜ್ ಮಾಡಿರ್ತಾರೆ. ಅವರು ಫ್ಯಾಮ್ಲಿಯಲ್ಲಿ ಹೇಳಿರ್ಬೋದು, ಇಲ್ಲ ಕೆಲವೊಬ್ಬರು ಹೇಳಿರಲ್ಲ, ಬಟ್ ಅವ್ರ ಫ್ಯಾಮ್ಲಿಗೆ ಇಂಟ್ರೆಸ್ಟ್ ಇರುತ್ತೆ. ಸೊ ಯಾರಾದರೂ ತೀರೋದ್ಮೇಲೆ ಮನೆಯವರು ಹತ್ರದಲ್ಲಿರೋ ಐ ಬ್ಯಾಂಕ್ಗೆ ಕಾಲ್ ಮಾಡಿದ್ರೆ ವಿತಿನ್ 6 to 8 hours ಕಣ್ಣು ದಾನ ಮಾಡಿದ್ರೆ ಒಳ್ಳೆಯದು. ಸೊ ಅವರು ಸ್ವಲ್ಪ ಇನ್ಸ್ಟ್ರಕ್ಷನ್ಸ್ ಹೇಳ್ತಾರೆ, ಅದು ಕಣ್ಣು ಮುಚ್ಚಬೇಕು, ಫ್ಯಾನ್ ಆಫ್ ಮಾಡಬೇಕು, AC of ಮಾಡಬೇಕು, ಮತ್ತು ಏನಾದ್ರು ಒದ್ದೆ ಬಟ್ಟೆ ಇದ್ದರೆ ಹಣೆ ಮೇಲೆ ಇಟ್ಟರೆ ಅದೊಂದು ಸ್ವಲ್ಪ ಕಾರ್ನಿಯಾ ಡ್ರೈ ಆಗೋದಿಲ್ಲ. ಐ ಬ್ಯಾಂಕಿಗೆ ಕಾಲ್ ಮಾಡಿದ ಕೂಡಲೇ ಅವ್ರು ಬಂದು ಕೆಲವೊಂದು ಕನ್ಸೆಂಟ್ ಅಂದರೆ ಫ್ಯಾಮಿಲಿ ಅವರು ಒಪ್ಪಿಗೆ ಕೊಡಬೇಕು. ಕನ್ಸೆಂಟ್ ಫಾರ್ಮ್ ಸೈನ್ ಮಾಡಿಕೊಂಡು ಕೆಲವೊಂದು ಮೆಡಿಕಲ್ ಹಿಸ್ಟ್ರಿ ತೊಗೋತಾರೆ. 15-20 ಮಿನಿಟ್ಸಲ್ಲಿ ಅದು ಕಣ್ಣು ಏನಿದೆ ಅದನ್ನು ತೊಗೋತಾರೆ ಅವರು. ಆಮೇಲೆ ಕ್ಲೋಸ್ ಮಾಡ್ತಾರೆ ರೆಪ್ಪೆನ. ಸೊ ಅದು ಕಣ್ಣು ತೆಗೆದ ಮೇಲೂ ಅವ್ರಿಗೇನು ಹೊರಗಡೆ ಗೊತ್ತಾಗೋದಿಲ್ಲ, ಅದು ಡಿಸ್ಫಿಗರ್ ಏನೂ ಆಗಲ್ಲ, ಬ್ಲಡ್ ಬರೋದು ಅಥವಾ ಮುಖ ಏನಾರ ಚೇಂಜ್ ಆಗೋದು ಆ ಥರ ಏನೂ ಇರೋದಿಲ್ಲ. ಅದ್ರ ಜೊತೆಗೆ ಸ್ವಲ್ಪ ಅವ್ರದ್ದು ರಕ್ತನೂ ತೊಗೋತಾರೆ. ಇದನ್ನು ಕಣ್ಣು ಮತ್ತು ಇದನ್ನು ಒಂದು ಸ್ಪೆಷಲ್ ಬಾಕ್ಸಲ್ಲಿ, ಅಂದರೆ ಅದು ಸ್ವಲ್ಪ ಕೋಲ್ಡ್ ಎಲ್ಲ ಮೇಂಟೈನ್ ಮಾಡಿ I bank ತೊಗೊಂಬರ್ತಾರೆ. Eye bank ತೊಗೊಂಬಂದು ಬ್ಲಡ್ ಟೆಸ್ಟು ನೋಡ್ತಾರೆ. ಆಮೇಲೆ ಅದು ಕಣ್ಣಿಂದು ಗ್ರೇಡಿಂಗ್ ಮಾಡ್ತೀವಿ, ಅದು ಯಾವ ಥರ ಗ್ರೇಡ್ ಇದೆ. ಕೆಲವೊಂದು ಸತಿ ಒಂದು ಕಣ್ಣು ಇಬ್ರಿಗೆ ಯೂಸ್ ಮಾಡ್ಬೋದು, ಕೆಲವೊಂದು ಸತಿ ಒಂದು ಕಣ್ಣು ಒಬ್ರಿಗೆ ಯೂಸ್ ಮಾಡ್ಬೋದು. ಅದು ಸೆಲ್ಸ್ ಯಾವ ಥರ ಇದೆ, ಸೆಲ್ಸ್ ಏನಾರ ಚೆನ್ನಾಗಿದ್ದರೆ ಅದನ್ನು ಇಬ್ರಿಗೆ ಯೂಸ್ ಮಾಡ್ಬೋದು ಒಂದೇ ಕಣ್ಣು. ಆವಾಗ ಎರಡು ಕಣ್ಣು ನಾಲ್ಕು ಜನಗೆ ಯೂಸ್ ಮಾಡ್ಬೋದು. ಸೆಲ್ಸ್ ಏನು ಅಷ್ಟೊಂದು ಇದಿಲ್ಲ ಅಂದರೆ ಅದನ್ನು ಗ್ರೇಡ್ ಮಾಡ್ತೀವಿ, ಆವಾಗ ಒಂದೇ ಕಣ್ಣು ಒಬ್ರಿಗೆ ಹೋಗುತ್ತೆ. ಸೊ ಇದನ್ನು ನಾವು ಗ್ರೇಡ್ ಮಾಡಿದ್ಮೇಲೆ ಅದಕ್ಕೆ ಸೂಕ್ತವಾಗಿರೋರನ್ನ ವೇಟಿಂಗ್ ಲಿಸ್ಟಲ್ಲಿರೋರನ್ನ ಕರಿತೀವಿ. ಅವ್ರಿಗೇನಾರ ಬರೀ ಕೆಲವೊಂದು ಲೇಯರ್ಸ್ ಮಾತ್ರ ಇನ್ವಾಲ್ವ್ ಆಗಿದ್ರೆ ಆವಾಗ ನಾವು ಬರೀ ಆ್ಯಂಟೀರಿಯರ್ ಲೆಮೆಲ್ಲಾರ್ ಕೆರಟೋಪ್ಲಾಸ್ಟಿ ಅಂತ ಮಾಡ್ತೀವಿ. ಕೆಲವೊಂದು ಸತಿ ಕೊನೆ ಲೇಯರ್, ಕಾರ್ನಿಯಾದಲ್ಲಿ 6 ಲೇಯರ್ಸ್ ಇರುತ್ತೆ, ಕೊನೆ ಲೇಯರ್ ಏನಾರ ಇಂಜುರಿ ಆಗಿದ್ದರೆ ಆ ಲೇಯರ್ ಮಾತ್ರ ಟ್ರಾನ್ಸ್ಪ್ಲಾಂಟ್ ಮಾಡ್ತೀವಿ. ಕೆಲವೊಬ್ಬರಿಗೆ ಫುಲ್ ಥಿಕ್ನೆಸ್ ಇನ್ವಾಲ್ವ್ ಆಗಿದ್ದರೆ ಪೂರ್ತಿ ಕಬ್ಗುಡ್ಡೆ ಚೇಂಜ್ ಮಾಡ್ತೀವಿ. ಸೊ ಈ ರೀತಿ ಯಾವ ಕಣ್ಣು ಎಷ್ಟು ಚೆನ್ನಾಗಿ ಯೂಸ್ ಮಾಡ್ಬೋದು ಅನ್ನೋದು ರಿಸಿಪಿಯೆಂಟು ಯಾರು ಕಣ್ಣು ತೊಗೋತಾರೆ, ಆಮೇಲೆ ಕಣ್ಣು ಎರಡೂ ಡಿಸೈಡ್ ಮಾಡಿಕೊಂಡು ಅದನ್ನು ನೆಕ್ಸ್ಟ್ ಡೇನೇ ಯೂಶ್ವಲಿ 1-2 ದಿನದಲ್ಲಿ ಅದು ಟ್ರಾನ್ಸ್ಪ್ಲಾಂಟ್ ಆಗುತ್ತೆ. ಕಾರ್ನಿಯಲ್ ಟ್ರಾನ್ಸ್ಪ್ಲಾಂಟ್ದು ಸಕ್ಸಸ್ ರೇಟು ಬೇರೆ ಆರ್ಗನ್ ಟ್ರಾನ್ಸ್ಪ್ಲಾಂಟ್ಗಿಂತ ಚೆನ್ನಾಗಿದೆ, 75% ಅಂತ ಹೇಳ್ತೀವಿ. ಯಾಕೆ ಅಂತಂದರೆ ಈಗ ಕೆಲವೊಬ್ಬರು ಕಿಡ್ನಿ ಟ್ರಾನ್ಸ್ಪ್ಲಾಂಟು, ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಅಥವಾ ಲಿವರ್ ಟ್ರಾನ್ಸ್ಪ್ಲಾಂಟ್ ಈ ಥರ ಮಾಡಿದವ್ರಿಗೆ ಏನಾಗುತ್ತೆ ಅಂದರೆ ಆ ಆರ್ಗನ್ಗೆ ಬ್ಲಡ್ ಸಪ್ಲೈ ಇದೆ. ಬ್ಲಡ್ ಸಪ್ಲೈ ಇದ್ದಾಗ ಅದು ರಿಜೆಕ್ಷನ್ ಚಾನ್ಸಸ್, ಅಂದರೆ ನಮ್ಮ ಬಾಡಿ ಬೇರೆ ಅವ್ರ ಬಾಡಿದು ಪಾರ್ಟ್ಸು ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಸೊ ಅವ್ರನ್ನ ಲೈಫ್ ಲಾಂಗ್ ಇಮ್ಯುನೋಸಪ್ರೆಸೆಂಟ್ಸಲ್ಲಿ ಇಡ್ತಾರೆ. ಕಾರ್ನಿಯಾ ಆ ರೀತಿ ಅಲ್ಲ, ಬ್ಲಡ್ ಸಪ್ಲೈ ಇಲ್ಲ, ಸೊ ಅವ್ರದ್ದು ರಿಜೆಕ್ಷನ್ ಚಾನ್ಸಸ್ಸು ತೀರಾ ಕಮ್ಮಿ. ಸೊ ಅದಕ್ಕೆ ಸಕ್ಸಸ್ ರೇಟು ಚೆನ್ನಾಗಿದೆ. ಕಾರ್ನಿಯಾ ತೊಂದರೆಯಿಂದ ಏನು ಬಳಲ್ತಿದ್ದಾರೆ, ಈಗ ವಿಷನ್ನು ಇರೋದಿಲ್ಲ. ನಾವು ಕಾರ್ನಿಯಲ್ transplant ಮಾಡ್ತಿದ್ದೀವಿ ಅಂದರೆ ಅವ್ರಿಗೆ ವಿಷನ್ ತೀರಾ ಕಮ್ಮಿ ಇದೆ ಅಂತ. ಸೊ ಸರ್ಜರಿ ಮಾಡಿದ್ಮೇಲೆ ಆಟೋಮೆಟಿಕ್ಕಾಗಿ ಇಮಿಡಿಯೇಟಾಗಿ ಅವ್ರಿಗೆ ವಿಷನ್ನು ಸುಮಾರಾಗಿ ಮ್ಯಾಕ್ಸಿಮಮ್ ದೃಷ್ಟಿ ಬರುತ್ತೆ. ಯಾಕೆಂದರೆ ಅದು ಏನು ತೊಂದರೆ ಇತ್ತು ಅದನ್ನು ತೆಗೆದುಬಿಟ್ಟಿರೋದ್ರಿಂದ. ಸರ್ಜರಿ ಮಾಡಿರೋದ್ರಿಂದ ಸ್ವಲ್ಪ ದಿನ ಸ್ವಲ್ಪ ನೀರು ಬರೋದು, ಚುಚ್ಚೋದು, ಒತ್ತೋದು ಇರುತ್ತೆ. ಸೊ ಅದಕ್ಕೆ ಡ್ರಾಪ್ಸ್ ಎಲ್ಲ ಕೊಡ್ತೀವಿ. ಮತ್ತು ಕ್ರಮೇಣ ಬರ್ತಾ ಬರ್ತಾ ಅವ್ರ ಬಾಡಿ ಅದು ಅವ್ರ ಕಣ್ಣು ಅದನ್ನು ಅಕ್ಸೆಪ್ಟ್ ಮಾಡ್ತಾ ಇದ್ದಂಗೆ ಅದನ್ನು ಡ್ರಾಪ್ಸನ್ನು ಕ್ರಮೇಣ ಕಮ್ಮಿ ಮಾಡ್ತಾ ಹೋಗ್ತೀವಿ. ಲ್ಯಾಸಿಕ್ ಸರ್ಜರಿ ಅನ್ನೋದು ಇದು ಒಂದು ರೀತಿಯ ರಿಫ್ರಾಕ್ಟಿವ್ ಸರ್ಜರಿ. ರಿಫ್ರಾಕ್ಟಿವ್ ಸರ್ಜರಿ ಅಂದರೆ ಏನು, ಗ್ಲಾಸ್ ಇಲ್ಲದೇ ಇರೋಂಗೆ ಮಾಡೋದು. ಸೊ ಇದು ತುಂಬ ಪ್ರಮಾಣ ಇದ್ದರೆ, ಪವರ್ ಜಾಸ್ತಿ ಇದ್ದರೆ ಕಣ್ಣೊಳಗೆ ಲೆನ್ಸ್ ಇಡುವಂಥ ಸರ್ಜರಿ ಬರುತ್ತೆ, ಫೇಕಿಕ್ ಲೆನ್ಸಸ್ ಅಂತ. ಒಂದು ಸ್ಟಾರ್ಟಿಂಗ್ ಸ್ವಲ್ಪ ಪವರ್ಸ್ ಇರೋರಿಗೆ ಕಾರ್ನಿಯ ಮೇಲೆ ಲೇಸರ್ ಸರ್ಜರಿ ಅಂತ ಮಾಡ್ತೀವಿ. ಅದರಲ್ಲಿ PRK, LASIK, smile ಮತ್ತು ಸಿಲ್ಕ್ ಅಂತ ಈ ಥರ ಪ್ರೊಸೀಜರ್ ಇದೆ. ಅದರಲ್ಲಿ ಲ್ಯಾಸಿಕ್ ಅನ್ನೋದು ಒಂದು ಕಾಮನ್ ಆಗಿ ಎಲ್ಲರಿಗೂ ಗೊತ್ತಿರುವಂಥ ಪ್ರೊಸೀಜರ್. ಲ್ಯಾಸಿಕಲ್ಲಿ ಏನು ಮಾಡ್ತೀವಿ ಅಂದರೆ ಅದು ಕಾರ್ನಿಯಾದ ಏನಿದೆ ಮೇಲೆ ಭಾಗ ಒಂದು ಫ್ಲ್ಯಾಪ್ ಥರ ಕಟ್ ಮಾಡ್ತಾರೆ. ಅದು ಕಟ್ ಮಾಡಿ ಒಂದು ಬ್ಲೇಡ್ ಬರುತ್ತೆ ಮೈಕ್ರೋಟೂಬ್, ಅದು ಬ್ಲೇಡಲ್ಲಿ ಕಟ್ ಮಾಡಿ ಲೇಸರ್, ಎಕ್ಸೈಮರ್ ಲೇಸರಿಂದ ಅದನ್ನು ಸ್ವಲ್ಪ ಕಾರ್ನಿಯಲ್ ಕರ್ವೇಚರ್ನ ಫ್ಲ್ಯಾಟ್ ಮಾಡ್ತೀವಿ. ಆಮೇಲೆ ಇದು ಫ್ಲ್ಯಾಪ್ ವಾಪಸ್ ಇಟ್ಮೇಲೆ ಏನಾಗುತ್ತೆ, ಅವ್ರ ರಿಫ್ರಾಕ್ಟಿವ್ದು ಪವರ್ ಏನಿರುತ್ತೆ, ಗ್ಲಾಸ್ ಪವರು, ಅದು ಕರೆಕ್ಟ್ ಆಗುತ್ತೆ. ಕಾರ್ನಿಯಾ ಪ್ರಾಬ್ಲಮ್ ಬರದೇ ಇರೋ ಹಂಗೆ ಅಂತಂದರೆ ಒಂದು ಪರ್ಟಿಕ್ಯುಲರ್ ಸೆಟ್ ಆಫ್ ಪೀಪಲ್ಗೆ ಈಗ ಯಾರು ವೆಲ್ಡಿಂಗ್ ಮಾಡ್ತಿರ್ತಾರೆ ಅವ್ರು ಸ್ವಲ್ಪ I protection ತೊಗೋಬೇಕು. ಯಾಕೆಂದರೆ ವೆಲ್ಡ್ ಮಾಡಿದಾಗ ಒಂದು ಸಣ್ಣ ಪೀಸ್ ಬರ್ಬೋದು, ಏನೋ ಒಂದು ವುಡ್ ವರ್ಕ್ ಮಾಡ್ತಿರ್ತಾರೆ, ಆ ಸಣ್ಣ ಪೀಸ್ ಬಂದು ಕಣ್ಣಲ್ಲಿ ತಗಲ್ಬೋದು. ಡ್ರೈವ್ ಮಾಡಬೇಕಾದ್ರೆ ಕಸ ಬೀಳೋದು, ಹೆಲ್ಮೆಟ್ ಹಾಕ್ಕೊಳ್ಳೋದು. ಮತ್ತು ಈಗ ಮನೇಲಿ ಏನಾರು ಸುಣ್ಣ ತಿಂತಾರೆ ಅಂದರೆ ಅಡಿಕೆ, ಎಲೆ ಅಡಿಕೆ ತಿನ್ನೋರು ಸುಣ್ಣ ಇರುತ್ತಲ್ಲ, ಅದನ್ನು ಮಕ್ಕಳಿಂದ ದೂರ ಇಡೋದು. ಯಾಕೆಂದರೆ ಆ ಸುಣ್ಣ ಪ್ಯಾಕೆಟ್ ಹಿಂಗೆ ಇದು ಮಾಡಿದಾಗ ಕಣ್ಣೊಳಗೆ ಸುಣ್ಣ ಬಿದ್ದು ಇಂಜುರಿ ಆಗುತ್ತೆ. ಈಗ ದಿವಾಲಿ ಟೈಮಲ್ಲಿ ಫೈರ್ ಕ್ರ್ಯಾಕರ್ಸು ಆವಾಗಲೂ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡುವಂಥದ್ದು. ಮತ್ತು ಈಗ ಅಗರಬತ್ತಿ ಇಂಜುರೀಸ್ ಅಂತ ಬರುತ್ತೆ. ಸೊ ಇದೆಲ್ಲ ಸ್ವಲ್ಪ ಪ್ರಿವೆನ್ಷನ್ ಮಾಡಿದ್ರೆ ಇಂಜುರಿ ಆಗದಿರಂಗೆ ಇದು ಮಾಡ್ಬೋದು. ಇನ್ನು ಮಕ್ಕಳಲ್ಲಿ, ಸಣ್ಣ ಮಕ್ಕಳಲ್ಲಿ ಹುಟ್ಟಿದ ಕೂಡಲೇ ಏನಾರು ಅವರು ವೈಟ್ ಪ್ಯಾಚ್ ನೋಡ್ತಿದ್ರೆ ತಕ್ಷಣವೇ ಕರ್ಕೊಂಬಂದು I checkup ಮಾಡಿಸೋದು, ಈ ಥರ ಪ್ರಿಕಾಷನ್ಸು ತೊಗೋಬೋದು.
ಹುಟ್ಟಿದಾಗಿಂದ ಹಿಡಿದು ಈಗ ಕೆಲವೊಬ್ಬರಿಗೆ ಬೆಳವಣಿಗೆ ಆಗದೇ ಇರುತ್ತೆ ಕಣ್ಣು. ಅಂದರೆ ಒಂದು ತಾಯಿಯ ಹೊಟ್ಟೆಯಲ್ಲಿ ಇರಬೇಕಾದ್ರೆ ಅದು ಬೆಳವಣಿಗೆ ಆಗ್ತಾ ಇರುತ್ತೆ. ಕೆಲವೊಂದು ಸತಿ ಆ ಬೆಳವಣಿಗೆ ನಿಂತೋಗ್ಬಿಡುತ್ತೆ. ನಿಂತೋದಾಗ ಅದು ಕಪ್ಪುಗುಡ್ಡೆ ಬೆಳ್ಳಗಿರುತ್ತೆ. ಸೊ ಈ ಥರ ಹುಟ್ಟಿದ ಮಕ್ಕಳಿಗೆ ಹುಟ್ಟಿದಾಗ್ಲೇ ವೈಟ್ ಪ್ಯಾಚ್ ಇರುತ್ತೆ. ಸೊ ಅವ್ರಿಗೂ ಅಷ್ಟೇ ಸ್ವಲ್ಪ ಬೆಳವಣಿಗೆ ಆದಮೇಲೆ, ಅಂದರೆ ತೀರಾ ಲೇಟಲ್ಲ, ಒಂದು 6 ಮಂತ್ಸ್ 1 ಇಯರ್ ಒಳಗೆ ಅದು ಕಣ್ಣು ಬೆಳೆದ್ಮೇಲೆ ಅದು ಕಾರ್ನಿಯಲ್ transplant ಬೇಕಾಗುತ್ತೆ. ಎರಡನೇದು ಡಿಸ್ಟ್ರೋಫೀಸ್ ಅಂತ ಬರುತ್ತೆ. ಕೆಲವೊಂದು ಡಿಸ್ಟ್ರೋಫೀಸು ಈ ಕಪ್ಪುಗುಡ್ಡೆಯ ಕೊನೆ ಲೇಯರಲ್ಲಿ ಏನಿದೆ ಎಂಡೋಥೀಲಿಯಂ ಅಂತ, ಅದ್ರದ್ದು ಪ್ರಾಬ್ಲಮ್ ಇರೋರು ಅಷ್ಟೇ ಹುಟ್ಟಿದಾಗಿಂದನೇ ಕಪ್ಪುಗುಡ್ಡೆ ಸ್ವಲ್ಪ ನೀಲಿ ಬಣ್ಣದಲ್ಲಿ ಹುಟ್ಟಿರ್ತಾರೆ. ಅವ್ರಿಗೂ ಅಷ್ಟೇ ಅದು ಎಂಡೋಥೀಲಿಯಲ್ transplant, ಬರೀ ಆ ಲೇಯರ್ನ ಮಾತ್ರ ಟ್ರಾನ್ಸ್ಪ್ಲಾಂಟ್ ಮಾಡಬೇಕಾಗತ್ತೆ. ಸೊ ಈ ರೀತಿ ಹುಟ್ಟಿದಾಗ ಬರುವಂಥದ್ದು. ಆಮೇಲೆ ಮಕ್ಕಳಲ್ಲಿ ವಿಟಮಿನ್ ಎ ಕಮ್ಮಿ ಆದರೆ, ಕೊರತೆ ಆದರೆ, ವಿಟಮಿನ್ ಎ ಡಿಫಿಷಿಯನ್ಸಿಯಿಂದ ಕೆಲವೊಂದು ಸತಿ ಕಪ್ಪುಗುಡ್ಡೆ ಡ್ರೈ ಆಗಿ ಕಪ್ಪುಗುಡ್ಡೆ ಹೋಲ್ಸ್ ಆಗೋದು ಈ ಥರ ಎಲ್ಲ ಆಗುತ್ತೆ. ಸೊ ವಿಟಮಿನ್ ಎ ಸಪ್ಲಿಮೆಂಟ್ಸು ಮಕ್ಕಳಿಗೆ ಕೊಡಬೇಕು. ಇನ್ನು ಅಲರ್ಜಿ ಇರುವಂಥ ಮಕ್ಕಳು ಕಣ್ಣು ಜಾಸ್ತಿ ಉಜ್ಜುತ್ತಾ ಇದ್ದರೆ ಕೆರೋಟೋಕೋನಸ್ ಅಂತ ಆಗುತ್ತೆ. ಸೊ ಅವ್ರಿಗೆ ಅಲರ್ಜಿನ ಕಂಟ್ರೋಲ್ ಮಾಡಬೇಕಾಗುತ್ತೆ. ಡಿಜಿಟಲ್ ಸ್ಕ್ರೀನಿಂಗು ಮಕ್ಕಳಲ್ಲಿ, ಅಡಲ್ಟ್ಸು ಮತ್ತು ಮಕ್ಕಳಂತ ಸಪ್ರೇಟ್ ಮಾಡಿದ್ರೆ, ಈ ಸ್ಕ್ರೀನ್ ಇಂದ ಒಂದು ಹತ್ರ ತುಂಬ ನೋಡೋದ್ರಿಂದ ಅವ್ರ ಬೆಳವಣಿಗೆಯಲ್ಲಿ ಆ ಪೆರಿಫರಲ್ ರೆಟಿನ ಸ್ಟಿಮ್ಯುಲೇಟ್ ಆಗುತ್ತೆ. ಯಾಕಂದರೆ ಹತ್ರ ನೋಡ್ತಿರ್ತಾರಲ್ಲ, ಸೊ ಅದೇನು ಮಾಡುತ್ತೆ, ಗ್ರೋತ್ನ ಫಾಸ್ಟ್ ಮಾಡುತ್ತೆ. ಯಾವಾಗ ಗ್ರೋತ್ ಫಾಸ್ಟ್ ಆಗುತ್ತೆ ಅವ್ರಿಗೆ ಗ್ಲಾಸಸ್ ನಂಬರು ಇಲ್ಲದೇ ಇರೋರ್ಗೂ ಗ್ಲಾಸ್ ನಂಬರ್ ಬರುತ್ತೆ, ಇರೋರ್ಗು ಗ್ಲಾಸ್ ನಂಬರ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇದರಿಂದ ನಾಳೆ ಬೆಳಗ್ಗೆ ಅವ್ರಿಗೆ ರಿಫ್ರಾಕ್ಟಿವ್ ಸರ್ಜರೀಸ್ ಎಲ್ಲ ಬೇಕು, ದಪ್ಪ ಗ್ಲಾಸಸ್ಸು, ಕಾಂಟ್ಯಾಕ್ಟ್ ಲೆನ್ಸ್ ಇದೆಲ್ಲ ಬೇಕು. ಅದೇ ಸ್ಕ್ರೀನ್ನ ಅವಾಯ್ಡ್ ಮಾಡಿದ್ರೆ ಗ್ಲಾಸಸ್ ಬರದೇ ಇರೋಂಗೆ ಮಾಡ್ಬೋದು. ಎರಡನೇದು ಇದರಿಂದ ಬರುವಂಥ ಬ್ಲೂ ಲೈಟ್, ಅದೊಂದು particular wave length blue light ಇದೆ. ಅದೇನು ಮಾಡುತ್ತೆ ಅಂದರೆ ಅದು ಮ್ಯಾಕ್ಯುಲಾ ಮೇಲೇನು ಡ್ಯಾಮೇಜ್ ಮಾಡುತ್ತೆ. ಮತ್ತು ಅದು ಅಡಿಕ್ಷನ್, ಇದು ಒಂದು ಕಣ್ಣು ಮೇಲೆ ಪ್ರಭಾವ ಆದರೆ ಇನ್ನೊಂದು ಅವ್ರದ್ದು ಬೆಳವಣಿಗೆ ಮೇಲೆ. ಈ ಮೊಬೈಲ್ನ ಅಡಿಕ್ಷನ್ ಎಷ್ಟು ಆಗೋಗ್ತಾರೆ ಅಂದರೆ ಮೊಬೈಲ್ ತೆಗೆದ್ರೆ ಕಿರ್ಚಾಡೋದು, ಅಳೋದು, ಅದು ಕೊಡೋವರೆಗೂ ಅವರು ಬಿಡೋದಿಲ್ಲ. ಸೊ ಅದು ಬಿಹೇವಿಯರಲ್ ಚೇಂಜಸ್ಸನ್ನು ಈ ಫೋನ್ಗಳಿಂದ ಆಗ್ತವೆ. ಹೆಚ್ಚಿನ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್ಗಾಗಿ healthmadhyama ಚಾನಲನ್ನು ರೆಗ್ಯುಲರಾಗಿ ವೀಕ್ಷಿಸಿ. Thank you.